ಆತ್ಮೀಯ ಹತ್ತನೇ ತರಗತಿ ವಿದ್ಯಾರ್ಥಿಗಳೇ, ಈ ವರ್ಷ ಪರೀಕ್ಷೆಯಲ್ಲಿ ಕೇವಲ ಗದ್ಯ ಭಾಗದಿಂದ ನಾಲ್ಕು, ಪದ್ಯ ಭಾಗದಿಂದ ನಾಲ್ಕು ಪಾಠಗಳ ಕೃತಿಕಾರರ ಪರಿಚಯವನ್ನು ಮಾತ್ರ ಕೇಳಲಾಗುತ್ತದೆ. ನಾವು ಹೋದ ವರ್ಷ ನೋಡಿದರೆ ಹದಿನೈದು ಒಟ್ಟು ಪದ್ಯ ಮತ್ತು ಗದ್ಯ ಹದಿನೈದು ಪಾಠಗಳಿಂದ ಹದಿನೈದು ಪಾಠಗಳ ಕೃತಿಕಾರರ ಪರಿಚಯವನ್ನು ಓದಬೇಕಾಗಿತ್ತು. ಆದರೆ ಈ ಸಲ ಎಂಟು ಕೃತಿಕಾರರ ಪರಿಚಯಗಳನ್ನು ಓದಿಕೊಂಡರೆ ನಾವು ಸುಲಭವಾಗಿ ಆರು ಅಂಕಗಳನ್ನು ಪಡೆಯಬಹುದು. ಆ ಎಂಟು ಕೃತಿಕಾರರ ಪರಿಚಯ ಯಾವುವು ಅಂತ ನಾವೀಗ ನೋಡೋಣ. ಎ ಎನ್ ಮೂರ್ತಿರಾವ್, ಅಕ್ಕಿ ಹೆಬ್ಬಾಳು ನರಸಿಂಹ ಮೂರ್ತಿರಾವ್ ಇವರು ಕ್ರಿಸ್ತ ಶಕ ಸಾವಿರದ ಒಂಬೈನೂರರಂದು ಅಕ್ಕಿ ಹೆಬ್ಬಾಳು ಗ್ರಾಮದಲ್ಲಿ ಜನಿಸಿದರು. ಇವರು ಚಿತ್ರಗಳು, ಪತ್ರಗಳು, ದೇವರು, ಹಗಲುಗನಸುಗಳು ಇತ್ಯಾದಿ ಕೃತಿಗಳನ್ನು ರಚಿಸಿದ್ದಾರೆ. ಇವರಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಮತ್ತು ಪಂಪ ಪ್ರಶಸ್ತಿಗಳು ದೊರೆತಿವೆ. ಎರಡನೇದಾಗಿ ಡಿ ಎಸ್ ಜಯಪ್ಪಗೌಡ, ದಾರದಹಳ್ಳಿ ಸುಬ್ಬೇಗೌಡ ಜಯಪ್ಪಗೌಡ ಇವರು ಸಾವಿರದ ಒಂಬೈನೂರ ನಲವತ್ತೇಳರಂದು ದಾರದಹಳ್ಳಿಯಲ್ಲಿ ಜನಿಸಿದರು. ಇವರು ದಿವಾನ್ ಸರ್ ಎಂ ವಿಶ್ವೇಶ್ವರಯ್ಯನವರ ಕಾರ್ಯಸಾಧನೆಗಳು, ಕರ್ನಾಟಕ ಗ್ರಾಮೀಣ ಸಂಸ್ಥೆಗಳು ಕೃತಿಗಳನ್ನು ರಚಿಸಿದ್ದು ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ದೊರೆತಿದೆ. ಮೂರನೇದಾಗಿ ದೇವನೂರ ಮಹಾದೇವ, ಕ್ರಿಸ್ತಶಕ ಸಾವಿರದ ಒಂಬೈನೂರ ನಲವತ್ತೆಂಟರಂದು ಮೈಸೂರು ಜಿಲ್ಲೆಯ ನಂಜನಗೂಡು ತಾಲೂಕಿನ ದೇವನೂರಿನಲ್ಲಿ ಜನಿಸಿದರು. ಇವರು ದ್ಯಾವನೂರು, ಒಡಲಾಳ, ಕುಸುಮಬಾಲೆ, ಎದೆಗೆ ಬಿದ್ದ ಅಕ್ಷರ, ಗಾಂಧಿ ಮತ್ತು ಮಾವು, ನಂಬಿಕೆಯ ನೆಂಟ ಇತ್ಯಾದಿ ಕೃತಿಗಳನ್ನು ರಚಿಸಿದ್ದಾರೆ. ಇವರಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಲಭಿಸಿದೆ. ಸಾರಾ ಅಬುಬಕ್ಕರ್ ಇವರು ಕ್ರಿಸ್ತಶಕ ಸಾವಿರದ ಒಂಬೈನೂರ ಮೂವತ್ತಾರರಂದು ಕಾಸರಗೋಡಿನಲ್ಲಿ ಜನಿಸಿದರು. ಇವರು ಚಂದ್ರಗಿರಿಯ ತೀರದಲ್ಲಿ, ಸಹನಾ, ಚಪ್ಪಲಿಗಳು ಇತ್ಯಾದಿ ಕೃತಿಗಳನ್ನು ರಚಿಸಿದ್ದಾರೆ. ಇವರಿಗೆ ನೃಪತುಂಗ ಪ್ರಶಸ್ತಿ ಲಭಿಸಿದೆ. ಪದ್ಯಭಾಗದಿಂದ ಕವಿ ಪರಿಚಯ. The Ra Bendre, Dattatreya Ramachandra Bendre ಅವರು ಕ್ರಿಸ್ತಶಕ ಸಾವಿರದ ಎಂಟುನೂರ ತೊಂಬತ್ತಾರರಂದು ಧಾರವಾಡದಲ್ಲಿ ಜನಿಸಿದರು. ಇವರು ಗರಿ, ನಾದಲೀಲೆ, ನಾಕುತಂತಿ ಇತ್ಯಾದಿ ಕೃತಿಗಳನ್ನು ರಚಿಸಿದ್ದಾರೆ. ಇವರಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಮತ್ತು ಜ್ಞಾನಪೀಠ ಪ್ರಶಸ್ತಿಗಳು ದೊರೆತಿವೆ. ರನ್ನ ಅವರು ಕ್ರಿಸ್ತಶಕ ಸುಮಾರು ಒಂಬೈನೂರ ನಲವತ್ತೊಂಬತ್ತರಲ್ಲಿ ಮುದುವಳಲು ಗ್ರಾಮದಲ್ಲಿ ಜನಿಸಿದರು. ಇವರು ಸಾಹಸ ಭೀಮ ವಿಜಯಂ, ಅಜಿತ ತೀರ್ಥಂಕರ ಪುರಾಣ ತಿಲಕಂ ಕೃತಿಗಳನ್ನು ರಚಿಸಿದ್ದಾರೆ. ಇವರಿಗೆ ಕವಿ ಚಕ್ರವರ್ತಿ ಎಂಬ ಬಿರುದು ಇದೆ.
ಕುವೆಂಪು. ಕುವೆಂಪು ಅವರು ಕ್ರಿಸ್ತಶಕ ಸಾವಿರದ ಒಂಬೈನೂರ ನಾಲ್ಕರಂದು ಕುಪ್ಪಳ್ಳಿಯಲ್ಲಿ ಜನಿಸಿದರು. ಇವರು ಪಕ್ಷಿಕಾಶಿ, ಪಾಂಚಜನ್ಯ, ಕೊಳಲು ಇತ್ಯಾದಿ ಕೃತಿಗಳನ್ನು ರಚಿಸಿದ್ದಾರೆ. ಇವರಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಜ್ಞಾನಪೀಠ ಮತ್ತು ಪಂಪ ಪ್ರಶಸ್ತಿಗಳು ಲಭಿಸಿವೆ. ಕೊನೆಯದಾಗಿ ಪಂಪ. ಪಂಪ ಅವರು ಕ್ರಿಸ್ತಶಕ ಸುಮಾರು ಒಂಬೈನೂರ ಎರಡರಲ್ಲಿ ವೆಂಗಿಪಳು ಎಂಬಲ್ಲಿ ಜನಿಸಿದರು. ಇವರು ವಿಕ್ರಮಾರ್ಜುನ ವಿಜಯಂ, ಆದಿಪುರಾಣ ಕೃತಿಗಳನ್ನು ರಚಿಸಿದ್ದಾರೆ. ಇವರಿಗೆ ಸಂಸಾರ ಸಾರೋದಯ, ಸರಸ್ವತಿ ಮಣಿಹಾರ, ಕವಿತಾಗುಣಾರ್ಣವ ಎಂಬು ಎಂಬ ಬಿರುದುಗಳಿವೆ. ಇವುಗಳಲ್ಲಿ ಪರೀಕ್ಷೆಗೆ ಬರುವುದು ಕೇವಲ ಎರಡು, ಒಂದು ಗದ್ಯ ಭಾಗದಿಂದ ಮತ್ತು ಒಂದು ಪದ್ಯ ಭಾಗದಿಂದ. ಆತ್ಮೀಯ ವಿದ್ಯಾರ್ಥಿಗಳೇ, ಇಲ್ಲಿ ಕೊಟ್ಟಿರ್ತಕ್ಕಂತಹ ಎಂಟು ಜನ ಕೃತಿಕಾರರ ಪರಿಚಯ ಈ ಎಂಟು ಪಾಠ ಪದ್ಯಗಳಿಂದ, ಈ ಎಂಟು ಪಾಠ ಪದ್ಯಗಳಿಗೆ ನಿಗದಿಯಾಗಿರ್ತಕ್ಕಂಥ ಅಂಕಗಳು ಮೂರು ಇರುವುದರಿಂದ ಕೃತಿಕಾರರ ಪರಿಚಯ ಆದರೂ ಕೇಳಬಹುದು ಈ ಪಾಠಗಳಿಂದ, ಅಥವಾ ಸಂದರ್ಭದ ಪ್ರಶ್ನೆಗಳನ್ನಾದರೂ ಕೇಳಬಹುದು. ಹಾಗಾಗಿ ಈ ಪಾಠಗಳ ಅಥವಾ ಪದ್ಯಗಳ ಕೃತಿಕಾರ ಪರಿಚಯವನ್ನು ಓದಬೇಕು ಮತ್ತು ಸಂದರ್ಭಗಳನ್ನು ಸಹಿತ ಓದಿಕೊಳ್ಳಬೇಕು. ಧನ್ಯವಾದಗಳು.